Sir, wait wait sir.
ಶೀಘ್ರದಲ್ಲಿ ವೈದ್ಯರನ್ನ ನೇಮಕ ಮಾಡಲಾಗುವುದು: ಸಚಿವ ದಿನೇಶ್ ಗುಂಡೂರಾವ್. ಬರುವ ದಿನಗಳಲ್ಲಿ ಸೂಕ್ತ ವೈದ್ಯರನ್ನ ನೇಮಕ ಮಾಡುವ ಮೂಲಕ ಸಾರ್ವಜನಿಕರ ಸೇವೆಗೆ ನಮ್ಮ ಸರ್ಕಾರ ಸದಾ ಬದ್ಧವಾಗಿದೆ ಎಂದು ಸಚಿವರಾದ ದಿನೇಶ್ ಗುಂಡೂರಾವ್ ಇವರು ಹೇಳಿದರು. ಸ್ಥಳೀಯ ಸಮುದಾಯ ಆಸ್ಪತ್ರೆಯ ಹೆಚ್ಚುವರಿ ವಾರ್ಡ್ಗಳ ಹಾಗೂ ಔಷಧ ಉಗ್ರಾಣ ಕಟ್ಟಡ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಹೆಚ್ಚುವರಿಯಾಗಿ ನಿರ್ಮಿಸಿರುವ ಇನ್ನೂರ ಇಪ್ಪತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಲಾದ ವಾರ್ಡ್ ಮತ್ತು ಔಷಧ ಉಗ್ರಾಣ ಕಟ್ಟಡಗಳ ಉದ್ಘಾಟಿಸಿ ಮಾತನಾಡಿದ ಇವರು, ಇಂದು ಹುಕ್ಕೇರಿ ತಾಲೂಕಿನಲ್ಲಿ ಸಾರ್ವಜನಿಕರ ಅನುಕೂಲಕ್ಕಾಗಿ ವಿವಿಧ ಕಟ್ಟಡಗಳ ಉದ್ಘಾಟನೆ ಮತ್ತು ಶಂಕುಸ್ಥಾಪನೆ ಮಾಡಲಾಗಿದೆ. ಬರುವ ದಿನಗಳಲ್ಲಿ ಸೂಕ್ತ ತಜ್ಞ ವೈದ್ಯರ ನೇಮಕ ಮಾಡುವ ಮೂಲಕ ಸಾರ್ವಜನಿಕರ ಸೇವೆಗೆ ನಮ್ಮ ಸರ್ಕಾರ ಸದಾ ಬದ್ಧವಾಗಿದೆ ಎಂದರು. ಇತ್ತೀಚೆಗೆ ಗೋಕಾಕ್ ತಾಲೂಕು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಲೋಕಾಯುಕ್ತ ಅಧಿಕಾರಿಗಳು ಅವಧಿ ಮುಗಿದ ಔಷಧಿಗಳ ಪತ್ತೆ ಹಚ್ಚಿದ್ದಾರೆ ಎಂದು ಕೇಳಿದ ಪ್ರಶ್ನೆಗೆ ಉತ್ತರಿಸಿದ ಸಚಿವರು, ಹೌದು, ಉಪಲೋಕಾಯುಕ್ತ ತಂಡ ಸಂಚರಿಸುವಾಗ ಕಂಡು ಬಂದಿದೆ. ಆದರೆ ಅವಧಿ ಮುಗಿದ ಔಷಧಿಗಳನ್ನು ಉಗ್ರಾಣದಲ್ಲಿ ಶೇಖರಿಸಿ ಇಡಲಾಗಿದೆ. ಅದನ್ನು ರೋಗಿಗಳಿಗೆ ಹಂಚಿಕೆ ಮಾಡಿಲ್ಲ. ನಮ್ಮ ಇಲಾಖೆಯಲ್ಲಿ ಅವಧಿ ಮುಗಿದ ಔಷಧಿಗಳನ್ನು ಐದು ವರ್ಷಕ್ಕೊಮ್ಮೆ ಕಂಪನಿಗಳಿಗೆ ವಾಪಸ್ ನೀಡುತ್ತೇವೆ. ಈ ಸ್ಟಾಕ್ ಸಿಕ್ಕಿದೆ. ನಾನು ಈಗಾಗಲೇ ಆದೇಶ ಹೊರಡಿಸಿ ಪ್ರತಿ ಎರಡು ವರ್ಷಕ್ಕೊಮ್ಮೆ ಅವಧಿ ಮುಗಿದ ಔಷಧಿಗಳನ್ನು ವಿಲೇವಾರಿ ಮಾಡಲು ತಿಳಿಸಿದ್ದೇನೆ.
ಸರ್, ಈ ಭಾಗ ಒಳಗೆ ನಾವು sankeshwar ಆಸ್ಪತ್ರೆ ಅಂದರೆ ಇದು ಕೇಂದ್ರ ಬಿಂದು ಆಗಿತ್ತು ಸರ್, ಪ್ರತಿಯೊಂದು ಹಳ್ಳಿಗೆ. ಆದ್ರೆ ಅದ್ರ ತಕ್ಕಂಗೆ ಇಲ್ಲಿ ವೈದ್ಯರು ಇಲ್ಲ, ಸ್ಟಾಫ್ ಕಡಿಮೆ ಇದೆ ಸರ್.
ಈ ರೀತಿ ಮುಂದೆ ಘಟನೆಗಳು ನಡೆಯದಂತೆ ನಿಗಾವಹಿಸಲು ತಿಳಿಸಿದ್ದೇನೆ ಎಂದರು.
ನೋಡಿ, ಈ ಒಂದು ಸಿ ಎಚ್ ಸಿಲಿ ಎಲ್ಲ ವೈದ್ಯರೆಲ್ಲ ಇದ್ದಾರೆ, ವೈದ್ಯರು ಇಲ್ಲ ಅಂತೇನಲ್ಲ. ಅದು ಇನ್ನೂ ಹೆಚ್ಚು ಇಲ್ಲಿ.
ಪರಿಣಾಮಕಾರಿಯಾಗಿ ಇನ್ನೂ ಹೆಚ್ಚು ಇಲ್ಲಿ ಚಿಕಿತ್ಸೆಗಳು ನೀಡುವಂಥದ್ದಿದೆ. ಅದನ್ನ ಆ, ಯಾಕಂದ್ರೆ ಇಲ್ಲಿ ಈಗ ಪೀಡಿಯಾಟ್ರಿಷಿಯನ್ ಇದ್ದಾರೆ, ಗೈನಕಾಲಜಿಸ್ಟ್ ಇದ್ದಾರೆ, ಅನೆಸ್ಥೆಸಿಸ್ಟ್ ಇದ್ದಾರೆ, ಡೆಂಟಿಸ್ಟ್ ಇದ್ದಾರೆ, ಬೇರೆ ಡಾಕ್ಟರ್ಸ್ ಎಲ್ಲ ಇದ್ದಾರೆ.
ಸರ್, ಎಮ್ ಡಿ ಅದು ಇಲ್ಲ ಸರ್.
ಅದನ್ನ
ಇಲ್ಲಿ ಇಲ್ಲಿ ಎಮ್ ಡಿ ಡಾಕ್ಟರ್ಸ್ ಇಲ್ಲ.
ಒಂದು ಫಿಸಿಷಿಯನ್ ಪೋಸ್ಟ್ ಖಾಲಿ ಇದೆ. ಈಗ ನೋಡೋಣ, ಅದನ್ನು ಕೂಡ ಭರ್ತಿ ಮಾಡೋಕೆ ನೋಡ್ತೀವಿ. ಈಗ ಯಾಕಂದ್ರೆ ಈಗ ಕಡ್ಡಾಯ ಸೇವೆಯಲ್ಲೂ ಕೂಡ ಎಲ್ಲೆಲ್ಲಿ ಖಾಲಿ ಇರುವಂಥ ಸ್ಥಳಗಳೆಲ್ಲ ಅದನ್ನು ಕೂಡ ಫಿಲಪ್ ಮಾಡ್ತೀವಿ. ಅದು ಇರುವಂಥ ಸೇವೆಗಳು ಕೂಡ ಅದನ್ನು ಹೆಚ್ಚು ನಾವು ಉಪಯೋಗ ಬರೋ ಥರ ಮಾಡ್ಕೋಬೇಕು, ಅದು ಮುಖ್ಯ.
sir sir
Sir sir sir ಗೋಕಾಕದಲ್ಲಿ ತೊಂಬತ್ತೇಳು ಲಕ್ಷ ರೂಪಾಯಿದ ಆ, ಔಷಧಿಗಳು ಅಂತ ಎಕ್ಸ್ಪೈರಿ ಅಂತ ನೀನು ಲೋಕಾಯುಕ್ತರು ಒಂದು ಇದನ್ನು ಮಾಡಿದ್ದಾರೆ ಸರ್.
ನೋಡಿ, ಅದು ಲೋಕಾಯುಕ್ತರು ಹೋಗಿರೋದು ಸರಿ ಇದೆ. ಅದು ಸೀಲ್ ಮಾಡಿ ಒಂದ್ ಕಡೆ ಇಟ್ಟಿರುವಂಥದ್ದು. ಅದು ಎರಡು ವರ್ಷಕ್ಕೊಮ್ಮೆ, ಮೂರು ವರ್ಷಕ್ಕೊಮ್ಮೆ ಅದು ಟೆಂಡರ್ ಕರೆದು ಅದನ್ನ ಅವರೆಲ್ಲ ಅದನ್ನು ವಾಪಸ್ ಕೊಟ್ಬಿಡ್ತಾರೆ, ಅದನ್ನ ಡಿಸ್ಟ್ರಾಯ್ ಮಾಡ್ತಾರೆ. ಅದಕ್ಕೋಸ್ಕರ ಆ ಪ್ರೊಸೆಸ್ ಇದೆ. ಅಲ್ಲೇನು ಅದನ್ನ ಎಲ್ಲೂ ಕೂಡ ಸರಬರಾಜು ಆಗ್ತಾ ಇಲ್ಲ. ಪ್ರತ್ಯೇಕವಾಗಿ ಅದನ್ನ ಇಟ್ಟಿರುವಂಥದ್ದು. ಅದು ಎಲ್ಲೂ ಕೂಡ ಉಪಯೋಗ ಆಗ್ತಾ ಇಲ್ಲ. ಹಳೆ ಸ್ಟಾಕ್ ಅದು. ಅದನ್ನ ಆ, ನಾನು ಹಿಂದೆ ಎಲ್ಲ ಮೂರು ವರ್ಷಕ್ಕೆ, ನಾಲ್ಕು ವರ್ಷಕ್ಕೆ ಒಮ್ಮೆ ಮಾಡ್ತಾ ಇದ್ರು. ನಾನೀಗ ಹೇಳಿದ್ದೀನಿ, ಪ್ರತಿ ಎರಡು ವರ್ಷಕ್ಕೊಮ್ಮೆ ಆದರೂ ನೀವು ಯಾವ ಹಳೆ ಸ್ಟಾಕ್ ಇದೆ ಅದನ್ನೆಲ್ಲನೂ ಕೂಡ ಅದನ್ನು ಡಿಸ್ಟ್ರಾಯ್ ಮಾಡಬೇಕು ಅಂತ ಹೇಳಿ.
ಸರ್.
ನೀವಮ್ಮ ಸಿಸ್ಟರ್ ಮಗಳ? ಏನ್ ಹೆಸರು? ಅದಿತಿ.
ಇದೇ ಸಂದರ್ಭದಲ್ಲಿ ಅಣ್ಣ ತಂಗಿಯರ ಪವಿತ್ರ ಹಬ್ಬವಾದ ರಕ್ಷಾಬಂಧನದ ನಿಮಿತ್ತ ಸಚಿವರಿಗೆ ಮತ್ತು ಶಾಸಕರಿಗೆ ರಾಖಿಯನ್ನ ಕಟ್ಟಲಾಯಿತು. ಈ ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷರಾದ ಶ್ರೀಮತಿ ಸೀಮಾ ಹತ್ನೂರಿ, ಡಾಕ್ಟರ್ ಪೂರ್ಣಿಮಾ ತಲ್ಲೂರ್, ಸುನೀಲ್ ಪರ್ವತರಾವ್, ಗಂಗಾರಾಮ್ ಬೂಸ್ಗೋಳ್, ಮಹೇಶ್ ಹಟ್ಟಿಹೊಳಿ, ಸಂತೋಷ್ ಮುಡ್ಶಿ, ಚೇತನ್ ಬಶೆಟ್ಟಿ, ಸಂದೀಪ್ ದವಡ್ತೆ, ದೀಪಕ್ ಬೀಸೆ, ಸಚಿನ್ ಸಪಾಟೆ, ಇತರ ಹಲವಾರು ಗಣ್ಯರು, ಅಧಿಕಾರಿಗಳು ಮತ್ತು ಸಮುದಾಯದ ಸದಸ್ಯರು ಉಪಸ್ಥಿತರಿದ್ದರು.